ಬಾ ಚಿನ್ನ, ಒಟ್ಟೆ ವಿಚಾರ ಮಾಡಬೇಡ. ನಿನಗೆ ಏನು ಬೇಕು ಏನು ಬೇಡ ನೀನೇ ಡಿಸೈಡ್ ಮಾಡು, ನೀನೇ ತಗೋ.
ಹ್ಮ್
ಇಂಥದ್ದು ತಗೋತೀನಿ ಅಂತ ಹೇಳ, ಬ್ಯಾಡ ಅಂದ್ರ ಅವಾಗ ಕೇಳ. ಆದ್ರ ಒಟ್ಟು ಅಳ್ಕೋತಿರ್ಬೇಡ, ನಕ್ಕೋತಿರು, ಖುಷಿ ಖುಷಿಯಾಗಿರ್ಬೇಕು ನನ್ನ ಜೊತೆ.
ನೀ ಇದೀಯಾ ಅಂದ್ಮೇಲೆ ಮತ್ ನಾ ಎದಕ್ಕಲ್ಲಿ ಚೆನ್ನಾಗಿರ್ತೀನಲ್ಲ, ನಾನು ಆರಾಮಾಗಿರ್ತೀನಿ.
ಹಾ ಮತ್ತ ನಿನಗೆ ಏನ್ ಬೇಕು ತಗೋ, ಒಯ್ದು ಮಾರ್ಕೆಟ್ನಾಗ ಬಿಡ್ತೀನಿ. ನಾನು ನಿನಗೇನು ಕೇಳಂಗಿಲ್ಲ, ನಿನ್ನ ಮನಸ್ಸಿಗೆ ಬಂದಿತ್ತು ತಗೋ, ಆಯ್ತಾ?
ಹ್ಮ್ ಓಕೆ.
ಬಾ
ಎಲ್ಲಿಗೆ ಬಂತಪ್ಪ ನನ್ನ ಹಣೆ ಬರ ಅಂತಂದ. ಅಲ್ಲ, ನಂದು ನಾನ ಮಾಡ್ಕೊಳ್ಳೋದು ಬಂದದಲ್ಲ. ಎಂತಿಂತವ್ರಿಗೆ ಎಂತಿಂತವ ಸಿಗ್ತಾವು, ನಮ್ಮ ಹಣೆ ಬರ ನೋಡು. ಹಿಂಗ ಶಿವಾಯ ನಮ ಅನ್ಕೊಂತನ ಕೂಡುದು. ಹ್ಮ್ ಮಾಡ್ಸ್ಯಾರ ನಮ್ಗೆ ಯಾರ ಅಪ್ಪ ದೇವ್ರ. ಕಾಲು ಇರ್ಲಿಲ್ಲ ಅಂದ್ರೆ ನಡೀತದಪ್ಪ, ತ್ರಾಸ ಆಗ್ಲಾರ್ದಂಗ ಸಂಸಾರ ನಡೆಸ್ಕೊಂಡು ಹೋಗ್ತೀನಿ. ದಯಪಾಲಿಸೋ ತಂದೆ.
ಬಾ, ಕಟ್ಟೆ ಹಿಂದ ಮುಂದೆ ವಿಚಾರ ಮಾಡಬೇಡ ತಗೋಬೇಕಾದ್ರ. ಓ ನಮಸ್ಕಾರ ರೀ ಹಿರಿಯರ. ಅಲ್ಲ ಯಾಕೆ ಹಿಂಗ ನಿಂತಿರ್ಲ?
ಹ್ಮ್ ಏನಿಲ್ಲಪ್ಪ, ಇಷ್ಟೊತ್ತನ ಅರ್ಬಿ ಹೋಗದ್ನಲ್ಲ, ತ್ರಾಸ ಆತು, ಅದಕ್ಕೆ ಹಿಂಗ ಜೋತ್ ಬಿದ್ದಂಗ ನಿಂತೀನಿ ನೋಡು.
ಬಡ್ಕೊಂಡೆ ನಿಮಗನ ಒಂದು ಸಲ ಅಲ್ಲ ಹತ್ತು ಸಲ ಹೇಳ್ದೆ. ಅಲ್ರಿ ಎಂತದ ಯಾಕಿರಲಕ್ಕ, ಒಂದು ಜೋಡ್ ಮಾಡ್ಕೋರಿ ಜೋಡ್ ಮಾಡ್ಕೋರಿ. ಅಲ್ಲ ಮಿನಿಮಮ್ ಇಲ್ಲ ಅಂದ್ರ ಒಂದ್ ಮೂವತ್ ನಲ್ವತ್ ಹೆಣ್ಣರೇ ನೋಡ್ರಿ ನೀವು. ಎಲ್ಲಿ ಹೋಗ್ತಿರಲ್ಲ ಬರೀ ಮನಸ್ಸಿಗೆ ಬಂದೇ ಇಲ್ಲ ಮನ್ಸಿಗೆ ಬಂದೇ ಇಲ್ಲ. ಅವಂದೇನು ಒಟ್ಟು ನಿನ್ನಂಗ ಪ್ಯಾಷನ್ ಅದ್ ಹುಡುಗಿನ ಆಗ್ಬೇಕು ಅನ್ನೋದು ಅವ್ನ ತಲೆಯಾಗ. ಅಂತಾವ್ ಸಿಕ್ಕಿಲ್ಲ ಆ ಟೈಮ್ದಾಗ ವಲ್ ಅಂದಾನ.
ಕರೆ ನೀ ಮನುಷ್ಯರ್ ಬಿಟ್ಟಿದಾವ ನೋಡಿ, ಹೌದಲ್ಲ?
ಅಲ್ಲ ನನಗ್ ಗೊತ್ತೈತ್ರಿ, ಅದಕ್ಕ ನೀವು ವಲ್ ಅಂದ್ರೆ ಹೌದಿಲ್ಲ.
ಹಾ,
ಈಗ ನೋಡ್ರಿ ಕುಡ್ರು ಇಲ್ಲ ಕುಂಟ್ರು ಇಲ್ಲ, ನಿಮ್ಮ ಹನಿಬಾರಕ್ಕೆ ಯಾವ್ದು ಹೆಣ್ಣೆ ಇಲ್ಲ ಅಂತ ನನಗ ಅನಸ್ತದ.
ಹಂಗ ಅನ್ಬೇಡ ನೀ. ದೇವ್ರು ಒಂದಿಲ್ಲ ಒಂದಿನ ಕಳಿಸ್ತಾನ ಯಾವತ್ತಿನಾರ.
ಆಯ್ತ್ರಿ, ಭಗವಂತ ಮಾಡಿಟ್ಟಾನ ಅದನ್ನ, ಒಂದ್ ಹೆಣ್ಣಿಗೆ ಒಂದ್ ಗಂಡು ಜೋಡ, ಒಂದ್ ಗಂಡಿಗೆ ಒಂದ್ ಹೆಣ್ಣು ಜೋಡ ಅಂತ ಹೇಳಿ.
ಹಾ,
ನಿಮಗ ಜೋಡ್ ಮಾಡೋ ಟೈಮ್ ಕೊಟ್ಟಿದ್ದ ನೀವು ಕಳ್ಕೊಂಡಿರ್ಲ.
ಏನ್ ಕಳ್ಕೊಂಡಿನಿ?
ಈಗ ನಿಮ್ಮ ಅರಿವಿ ನೀವ ತೊಳ್ಕೊಬೇಕು.
ಹೌದು.
ಚಿನ್ನು ಮತ್ತ ಊಟ ಮಾಡಿದ ಭಾಂಡೆ ಅವನ ತೊಳ್ಕೊತಾನ, ಹೊತ್ತು ಮನಿಗೆ ಅವನ ಹಾಸ್ಕೊಂಡ್ ಅವನ ಮಕ್ಕೋತಾನ.
ಹ್ಮ್. ಏ ಯಾವ ಲೇವ ನಮ್ಮ ಮನಿ ಹೇಳುವನು ಹೋಗಿ ಹೋಗಿ ಹೆಣ್ಮಕ್ಳು ಮುಂದೆ ಹೇಳ್ತಿ ಹೇಳಲೇ ನಾನು ಹಿಸ್ಟ್ರಿ.
ಅಲ್ಲ ಏ
ಅಲ್ರಿ ಕಾಕಾರ,
ಯವ್ವ ಕಾಕ, ಯಾವ ಇನ್ನ ಮದ್ವೆ ಆಗಿಲ್ಲ ಹೇಳಿ ಅಕ್ಕಿಗೆ.
ಓ ಸಾರಿ,
ಅಂಕಲ್ ಅಂಕಲ್ ಅಂತ ಅಂಕಲ್
ಅಲ್ರಿ ಅಂಕಲ್,
ಅಂಕಲ್ ಅಂಕಲ್ ಅಂದ್ರೆ ಏನ್ಲಿ?
ಗೊತ್ತಾಗ್ಲಿಲ್ಲ ಏನ್ ನಿನಗ?
ಇಲ್ಲ.
ನನಗೂ ತಿಳಿತಿದ್ದಿಲ್ಲ. ಈಕಿ ಬಂದ ಮೇಲೆ ಒಂದ್ ಸ್ವಲ್ಪ ಸ್ವಲ್ಪ ಇಂಗ್ಲಿಷ್ ಕಲ್ತನ್ನ.
ಹ್ಮ್.
ಅಂಕಲ್ ಅಂದ್ರ ಸ್ಮಾರ್ಟ್ ಇದ್ದವ್ರಿಗೆ ಅಂಕಲ್ ಅಂತ ಕರೀತಾರೆ ಇಂಗ್ಲಿಷ್ನಾಗ.
ಯವ್ವ ಯಪ್ಪ, ಲೇ ಲೇ, ಅಕ್ಕಿ ಬಾಯಾಗ ಕಾಯಂ ಇದನ್ನ ಅನಸ.
ಏ ಇನ್ ಮ್ಯಾಲ ಅಂಕಲ್ ಅಂತ ಹೋದ್ರ ಅವ್ರಿಗೆ
ಹ್ಮ್ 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 ಯವ್ವ, ಹೇಳು ಹೇಳು ಹೇಳು.
ಅಂಕಲ್ ರೀ, ಅಂಕಲ್ ನಿಮ್ ವಯಸ್ಸು ಎಷ್ಟ್ರಿ?
ಬಾಳ ಏನಿಲ್ಲ ಬಿಡ, ಈಗ ಅರವತ್ತೆರಡು.
ಬಾಳ ಸಣ್ಣವಾದವ.
ಅರವತ್ತೆರಡ್ರ?
ಅರವತ್ತೆರಡು ಅಂದ್ರೆ ಏನ್ ಬಾಳ ದೊಡ್ಡವನು ಅವ. ಸಣ್ಣವದಾನತ್ತಿ ಅವಾಗ ಯಾರು ಹೆಣ್ಣು ಕೊಟ್ಟಿಲ್ಲ ನೋಡಿ.
ಹೌದಾ? ಅಲ್ಲ
ಏನ್ರಿ ನಿಮಗ ಹೇಳಾಕ್ರೆ ನಾಚಿಕೆ ಬರ್ತದಿಲ್ಲ. ಅರವತ್ತೆರಡು ವಯಸ್ಸದು ಒಂದ್ ಮುದುಕಿ ಗಂಟು ಬೀಳುವಾತ ನಿಮಗ. ನಾ ನೋಡ್ರಿ ಅಂತದ್ ಹೊಡ್ಕೊಂಡ್ ಬಂದೀನಿ. ಬೆಂಗ್ಳೂರ್ಗ್ ಹೋಗಿದ್ನಿ, ಬೆಂಗ್ಳೂರ್ ಅಲ್ಲಿಂದ ಹೊಡ್ಕೊಂಡ್ ಬಂದ್ ನೋಡ್ರಿ.
ಇದು ಬೆಂಗಳೂರು ದನ ಚೂಪನ್ ಮುಗಿಂದು.
ಏನ್ ಹೇಳ್ರಿ ನಾನ ಅವು ಮೊದಲು ಉದ್ಯೋಗ ಇತ್ತಲ್ರಿ ನಮ್ಗೆ.
ಬೆಂಗಳೂರಿಗೆ ಯಾಕೆ ಹೋಗಿದ್ರಿ? ಹ್ಮ್. ಹಾ ಹೌದಾ, ಗೊತ್ತೈತಿ.
ಅವು ಬೆಳೆಸಿಟ್ಟು ಉಳ್ದಿದ್ದಿಲ್ಲ, ಅವ ಆ ಕಡೆ ಮಾರ್ಲಕ್ ಹೋಗಿದ್ದೆ ನಾನು.
ಹಾ ಹಾ ಹಾ,
ಮಾರ್ಕೊಂಡು ಖಾಲಿ ಮಾಡಿ ಬರೋ ಟೈಮ್ದಾಗ ಈಗ ಶೂಟ್ರ್ ಮಾರ್ಕೋತ ಕೂತಳು. ಈಕಿದು ಗಂಟೆ ಖಾಲಿ ಆಗಿತ್ತು, ನಂದು ಗಂಟೆ ಖಾಲಿ ಆಗಿತ್ತು. ಇನ್ನು ಮುಂದೆ ಏನ್ರ ಬೇರೆ ಬಿಸ್ನೆಸ್ ಮಾಡೋಣ ಅಂತೇಳಿ ಇಬ್ರು ಒಬ್ರಿಗೊಬ್ರು ಮಾತಾಡ್ಕೊಂಡ ಈ ಕಡೆ ಬಂದ್ಬಿಟ್ಟಿವಿ ನೋಡ್ರಿ.
ಇದು ನೇಪಾಳದ ಕಂಡಂಗ ಕಾಣವಲ್ಲ.
ಇಲ್ಲ, ಮಾಲ್ ಅಲ್ಲಿದೆ ತರಿಸಿ ಬೆಂಗಳೂರದಾಗ ಶೂಟ್ರ್ ಮಾರ್ತಿಳಕಿ. ಮತ್ ನಾ ಬಿಜಾಪುರದಿಂದ ಒಯ್ದು ಇದು ಮಾರಲ್ಲ ಅಲ್ಲಿ ಬೆಡ್ಶೀಟ್ ಉದ್ಯೋಗ ರೀ.
ಹಾ ಹೌದಲ್ಲ, ಹಾ ಹಾ ಹೌದಾ?
ಈ ಎರಡು ಉದ್ಯೋಗ ಒಂದಾಗ್ಬಿಟ್ಟಾವು, ಬೇಕಾದ ಬಿಸ್ನೆಸ್ ಮಾಡ್ಬೋದು. ಅದಕ್ಕೆ ನಿಮ್ಗೆ ಬಡ್ಕೊಂಡೆ, ಮಾಡ್ಕೋರಿ ಏನಾರೇ ಮಾಡ್ಕೋರಿ, ಎಂತಾದ್ರೆ ಒಂದು ಮಾಡ್ಕೋರಿ ಅಂತಂದೆ. ಕೈ ಕೈಯ ಕಸ ಮುಸುರಿಗ್ರಿ ಹೆಲ್ಪ್ ಆಕಿತ್ತು ಹೌದಲ್ಲ.
ಇಬ್ರು ಊರು ಅಡ್ಡಾಡ್ತೀರಿ?
ನಾವ ಈಗ ನೋಡ್ರಿ ಈಗ ಮಾರ್ಕೆಟ್ ಹೊಂಟೇವಿ.
ಹ್ಮ್, ಹೊಂಟಿರಿ.
ಏ ನಾವ್ ಭಾಳ ಚೈನಿ ಒಳಗೆ ಇಟ್ಟೇನ್ರಿ,
ಒಂದ್ ಯಾವ್ದಾರ ಉಳ್ಕ ಬಳಕ ಇದ್ರ ನೋಡ್ಕೊಂಡು ಬರಿಲ್ಲ.
ಅದು ಐತ್ರಿ. ಅದನ್ನು ಹೇಳ್ತೀನಿ ನಿಮ್ಗೆ ಒಂದಿನ ಟೈಮ್ ಬರ್ಲಿ. ಈಗ ನಮಗ್ ನಮಗ್ ಟೈಮ್ ಆಗ್ಯದ, ನಾವು ಶಾಪಿಂಗ್ ಹೋಗ್ಬೇಕು.
ಹೌದಾ?
ಚಿನ್ನು ಹೋಗುಣ?
ನಡಿ ಹೋಗೋಣ. ಆ ಅಂಕಲ್,
ಹೇಳು ಹೇಳು ಹೇಳು.
ನಿಮಗೆ ಅರವತ್ತೆರಡು ವರ್ಷ ಆದ್ರೂ ಮದ್ವೆ ಆಗಿಲ್ಲ ಅಂದ್ರ ನಿಮ್ಗೆ ಏನಾರು ಪ್ರಾಬ್ಲಮ್ ಆಯ್ತಾ?
ಮೂಲವಾಗಿ ಆಗ್ಯಾದ ನನಗ. ಈಕೆ ಯಾವಕ್ಕೆ ಈಕೆ ಪ್ರಾಬ್ಲಮ್ ಕೇಳ್ತಾಳ. ಪ್ರಾಬ್ಲಮ್ ನನಗೇನಾಗ್ಯದ? ಕಡಿಮೆನಿ ಕಳೆದ್ರ ನಾಲ್ಕು ತುಂಡಾಗ ಹಂಗದೀನಿ.
ಮತ್ತೆ ಎದಕ್ ಮದ್ವೆ ಆಗಿಲ್ಲ ನಿಮಗೆ?
ನಿನ್ನಂತಿಕ್ಕಿ ಸಿಗ್ಲಾರ್ದಕ್ಕ ಏನ್ ಚಂದ ಕೇಳ್ತೇವ, ಯಾಕೆ ಮದುವೆ ಆಗಿಲ್ಲ, ಯಾಕೆ ಮದುವೆ ಆಗಿಲ್ಲ? ಅದಕ್ಕೂ ದೇವ್ರು ಒಲಿಬೇಕು.
ಮತ್ ಮೂಲ್ ವ್ಯಾಧಿ ಆಗೈತಿ ಅಂದ್ರಿ?
ಹ್ಮ್, ಹೋಗಿ ಕುಂದಿರ್ತೀನಿ, ತ್ರಾಸ ಆಗುತ್ ನನಗ. ಅದು ಅದಕ್ಕ ಯಾವ ಕೇವ ಎಲ್ಲಾನು ಹೇಳ್ಬೇಕ ಏನ್ ನಿನಗ? ಎಲ್ಲಿ ಕುಂದಿರ್ತಿದಿ, ಏನಾಗ್ಯದ, ಹೆಂಗ, ಹೋಗ್ ಹೋಗು. ವಾ ನೋಡವ ಶಂಭುಲಿಂಗ,
ನೀ ಹಿಂಗ ಆಡ್ತಿಲ್ಲ, ಅದಕ್ಕೆ ನಿನಗಿನ್ನು ಹೆಣ್ ಸಿಕ್ಕಿಲ್ಲ. ಎಣ್ಣೆ ಸಿಕ್ಬಾರ್ದು ನಿನಗೆ.
ಇಂಥವ್ರ ಶಾಪ ಹಾಕಿ ಹಾಕಿ ಸಿಕ್ಕಿಲ್ಲ ಅಂತಿನ್ನ ನನಗ.
ಅಲ್ರಿ, ಆ ಅಂಕಲ್ಗಿನ ಮೂಲ್ ವ್ಯಾಧಿ ಆಗೈತಿ ಅಂದ್ರಲ್ಲ, ಹಂಗಂದೇನ್ರಿ?
ಏ ಅವು ಬ್ಯಾಸ್ಗ್ಯಾಗ ಬೆಣ್ಣಾಗ ಆತಿರ್ತಾವಳ ಬಿಸಿಲಿಗೆ, ಅವ್ ನಿನ್ಗೆ ಗೊತ್ತಾಗಂಗಿಲ್ಲ ಬಾ.
ಓ, ಬೆನ್ನಲ್ಲ ಆಗತ್ತ.
ಹಾ.
ನಾನ್ ಬೇಕಾದಷ್ಟು ಅಜ್ಜಾದ್ರು ತೆಳಗಿಳಿಸ್ಬೇಡ.
ಅಯ್ಯ, ನಾ ಏನ್ ತೆಳಗಿಳಿಸಿನಪ್ಪ? ನಾ ಎಲ್ಲರ ರೆಡಿ ಆದ್ರ ಜುಗಿಲ್ ಬಂದ್ ಬಗಲಾಗೆ ಕುಂಡಿರ್ತಿ.
ಹ್ಮ್, ನೀ ತೆಳಗಿಳಿಸ್ಬೇಡ, ನಾ ನಿನ್ ಮ್ಯಾಗ ಏರ್ಸ್ಕೊತ ಹೋಗ್ಕಿನ.
ಹಾ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಯಾಕೋ ಮಗನ ಕರ್ಕೊಂಡು ಎಲ್ಲೇ ಹೊಂಟಿಯಲ್ಲ?
ತೆಳಗಿಳಿಸ್ ನನ್. ಯಾಕೋ ಮಗನ, ನಾ ಮಗನಿಗತ್ಲೆ ಕಾಣಿಸ್ತೀನಿ.
ಹ್ಮ್, ಮತ್ತೆ ಮತ್ತೆ ಆಕಿ ನಿಮ್ಮ ಅವ್ವ ಅಲ್ಲನು?
ಅಲ್ರಿ, ನಿಮಗರ ತಿಳಿತದ ಇಲ್ಲ? ನಾವಿಬ್ಬರು ನೋಡಿದ್ರ ನಾವೇನ್ ಅವ್ವ ಮಗ ಕಂಡಂಗ್ ಕಾಣತೀವಿ ನಿಮಗ? ನಾವಿಬ್ರು ಲವ್ ಮಾಡಿ ಲವ್ ಮ್ಯಾರೇಜ್ ಆಗಿವಿ.
ಹಾ ಹಾ ಹಾ, ಅಂದ್ರೆ ಈ ಗ್ಯಾರೇಜ್ ಗಂಟು ಬಿದ್ದಿ ನೀ?
ಗ್ಯಾರೇಜ್.
ಅಲ್ಲ ಅಲ್ಲ, ಇವನಿಗೆ.
ಹಾ,
ಹಾ, ನಸಿ
ಯಾಕ ನಿನಗೆಲ್ಲ ಏನ್ ತ್ರಾಸ ಆಗತೈತಿ?
ಆಗುತ್ತವ, ತ್ರಾಸ ಆಗತ್ತ ನೋಡಿ. ಅವನು ಎಂತಿಂತವ್ರಿಗೆ ಎಂತಿಂತವ್ ಸಿಕ್ಕಾವ. ನನ್ನ ಕರ್ಮ ನೋಡು, ಅರವತ್ತೆರಡು ಆದ್ರೂ ಇನ್ನೂ ಒಂದು ಉದುರವಲ್ಲ. ದೇವ್ರು ಎಲ್ಲಿಟ್ಟಾನೋ ಏನೋ ನನ್ನ ಹಣೆ ಬರ್ದಾಗ. ಆ ಭಗವಂತನ ಕಣ್ಣಿಗಾರ ಬಿದ್ದಿನೋ ಇಲ್ಲೋ.
ಅಲ್ರಿ ಮುತ್ಯಾರ.
ಮುತ್ಯಾರ ಅನ್ಬೇಡ ಯವ್ವ, ನಿನ್ನ ಕಾಲಾರ ಹಿಡ್ಕೊಳ್ಳ. ಅದೇನ? ಹಾ, ಅಂಕಲ್ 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 ಅಂಕಲ್.
ಹಾ ಅಂಕಲ.
ಹಾ
ಹಾ ಅಲ್ರಿ ಅಂಕಲ್, ಯಾಕ್ ಮರಗ್ತೀರಿ? ನಿಮ್ಗ ಅಷ್ಟ್ ತ್ರಾಸ ಆಗತಿದ್ರ ಎಂತದರ ಒಂದ್ ನೋಡಿ, ಒಂದ್ ನಾಕ್ ಮಂದಿ ಹೇಳಿ ಕೇಳಿ ಎಂತದರ ಒಂದ್ ನೋಡಿ ಮಾಡ್ಕೋಬೇಕು. ನೀವು ಸುಖದಾಗಿರ್ಬೇಕ. ಅದನ್ನ ಬಿಟ್ಟು ನಮ್ಮನ್ ನೋಡಿ ಉರ್ಕೊಳದ್ರಾಗ ಏನದರಿ ಅರ್ಥ?
ಉರ್ಕೊಳಕತ್ತಿಲ್ಲವ್ವ, ವಿಚಾರ ಮಾಡಕತ್ತೀನಿ.
ಏನ್ ವಿಚಾರ ಮಾಡತ್ತೀರಿ ನಮ್ದು?
ಹೊತ್ತು ಮುಳುಗಿಲ್ಲ ಇವಾಗ ಆಟ ಹತ್ಬೇಕಾದ್ರೆ ನಿಚ್ಚಳಿಕೆ ಹಚ್ಚುತ್ತಾನೋ ಏನ್ ನಾಕ್ ನಾಕ್ ಕುರ್ಚಿ ಹಚ್ಚಿ ಮ್ಯಾಗ ಹತ್ತಾನೋ ಅಂತ ವಿಚಾರಕ್ಕೆ ಬಿದ್ದೀನಿ.
ನಮ್ಮದ್ ವಿಚಾರ ನೀವ್ ಯಾಕ ಮಾಡ್ತೀರಿ? ಅಟ್ಟೆಲ್ಲಾ ಗೊತ್ತಿರ್ಲಾರ್ದೇನೆ ಮಾಡ್ಕೋತೀನ ನೀವನ್ನ. ನಾವ್ ಹೊತ್ತು ಮಣಿ ಕಾಟಕ ಲಿಚುನ್ಕಿನ ಹಚ್ಚಂಗಿಲ್ಲ, ಕೆಳಗ್ ಕುರ್ಚಿನೂ ಇಡಂಗಿಲ್ಲ. ಮೊದಲ ಅವನ ಏರಿಸ್ತೀನಿ, ಆಮೇಲೆ ನಾ ಏರ್ತೀನಿ ಕಾಟದ ಮ್ಯಾಲ.
ಕಣಗಟ್ಟೆವ ದಿನ ಏರ್ಸುದು ಇಳಿಸುದು ಏರ್ಸುದು ಇಳಿಸುದಕ್ಕ. ಇಲ್ಲ ಒಂದ್ ಕೆಲಸ ಮಾಡು, ನಿನಗೊಮ್ಮೆಮ್ಮೆ ಬ್ಯಾಸರ ಆಯ್ತು ಅಂದ್ರ ನನ್ನ ಕರಿ.
ಎದಕ್ಕ?
ಹಾ, ಅವನು ಏರ್ಸಿ ಬರಾಕ ಹಿಂಗ್ಯಾಕ್ ಸಿಟ್ಟಿಗೆ ಅದು ಏರ್ ಬರಾಕತ್ತಿ ಯವ್ವ, ನಾ ಏನಾರ ಏರ್ ಬರ್ತೀನಿ ನಾನು.
ನೀ ಏನು ಬರೋದು ಬೇಡ, ಏರ್ಸೋದು ಬೇಡ, ನನಗೆಲ್ಲಾ ನೀಗ್ತೈತಿ. ಆಯ್ತೇನು ರೀ?
ಹೋಗ್ ಕೂರ್ಕೋ ಇಲ್ಲೇ.
ಬರ್ರಿ ನೀವು.
ಎಂತ ನಶಿಬಿಲೆ ನಿಂದು, ಆ ಭಾಗ್ಯ ನನಗ್ ಸಿಗವಲ್ಲಲ್ಲ. ಆಗ್ಲೇ ಎಂದ ಆಕೈತಿ ಆಕೈತಿ.
ಚಿನ್ನು, ಎಲ್ಲ ತಗೊಂಡಿಲ್ಲ?
ಹ್ಮ್ ಎಲ್ಲ ತಗೊಂಡಿನಿ, ಎಲ್ಲ ತಗೊಂಡು ಕಿಸೆಲ್ ಇಟ್ಟಿದೀನಿ. ಮನೆಗ್ ಹೋದ್ಮೇಲೆ ಬಿಸ್ ತೋರಿಸ್ತೀನಿ ಬನ್ನಿ.
ಅಲ್ಲೇ ತೋರಿಸ್ತೆ?
ಯಾಕ ಆದಾಗ ತೋರ್ಸ್ಬೇಕೇನಾ?
ಇಲ್ಲ, ಕೇಳ್ದೆ ಏನೇನ್ ತಗೊಂಡೆ ಅಂತ ಕೇಳಾಕತ್ತಿದ್ದೆ.
ಮತ್ ಬನ್ನಿ ಹೋಗೋಣ.
ಆಯ್ತಾಯ್ತು, ಬಾ ಬಾ ಹೋಗೋಣ ಬಾ.
ಹ್ಮ್
ಇದು ನಾವು ಮಾರ್ಕೆಟ್ದಿಂದ ಬರಾಕ ಒಬ್ರು ಭೇಟಿಯಾಗಿದ್ರಲ್ಲ, ಅವ್ರ ಮನ್ಯಾಗ ಒಂದು ಕನ್ಯಾ ಅದ ಅಂತ ಹೇಳಿದ್ರಲ್ಲ, ಅದನ್ನ ಇವ್ರಿಗೆ ಜೋಡ್ ಮಾಡೋಣ ಏನಂತಾರ ಕೇಳೋಣ ಅವ್ರಿಗೆ.
ಹಾ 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 ಸರಿ.
ಹಾ, ಕರಿತೆ ಅವ್ರಿಗೆ?
ಹಾ ಹಂಗಾರೆ ನಾನೇ ಓದಿರ್ತೀನಿ ಕಣ್ರಿ.
ಹಾ, ಹೋದ್ರಿ ಹೋದ್ರಿ ಹೋದ್ರಿ.
ಅಂಕಲ್ ರೀ, ಅಂಕಲ್ ರೀ.
ಅಯ್ಯೋ ಅಯ್ಯೋ ಅಯ್ಯೋ, ಬಂತಲ್ಲ ನನ್ನ ಕಟ್ಗಾಳಿಗೆ ಹಿಂಡಿ, ನನ್ನ ಆರ್ತಿ ಸಕ್ಕರೆ ಆರ್ತಿ. ಬಾ ಒಳಗ್ ಬಾರ, ಬಾ ಒಳಗ್ ಬಾ.
ಬಾ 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 ಬಾ. ಯಾಕ ಒಳಗೆ ಇಲ್ಲಿ ನಿಂತ್ ಮಾತಾಡಿದ್ರೆ ಆಗುದಿಲ್ಲ ಅಲ್ರಿ? ನಿಮ್ಗೆ ಹೆಲ್ಪ್ ಮಾಡ್ಬೇಕಂತ ಆಕಿ ಒದ್ರಾಕತ್ತಾಳ, ಮತ್ ನೀವೇನ್ ಒಳಗ ಕರ್ಯಾಕತ್ತಿರಲ್ಲ. ಈಗ ಒಳಗ್ ಬರಾಕ್ ಟೈಮ್ ಇಲ್ಲ.
ಹಾ
ನಾವಿನ್ನ ಹೋಗಿ ಅಕ್ಕಿ ಏನೋ ಬಾ ಐಟಮ್ ಭಾರಿ ಮಾಡ್ತಾಳ್ರಿ ಅಕ್ಕಿ. ಯಾಕಂದ್ರೆ ಹೊಟ್ಟೆ ಹಸ್ದ್ ಬಂದೇವ್ ನಾವು, ಮಾರ್ಕೆಟ್ ಹೋಗಿ ಬಂದೇವಲ್ಲ.
ಹಾ
ಅಕ್ಕಿ ಕುದಿಸಿ ಹೊಳ್ಳಿ ಚಿತ್ರಾನ್ನ ಮಾಡಿ ಅದನ್ನ ಪಲಾವ್ ಮಾಡ್ತಾಳ ಹೊಳ್ಳಿ ಅಕ್ಕಿ.
ಏ ನಾನೇನು ಹುಚ್ಚುಳೆ ಮಗನ್ ಮಾಡಿದೆ ಏನ?
ಅಲ್ಲ, ನೀವು ಬರೀ ಅಕ್ಕಿ ಕುದಿಸಿ.
ಎರಡು ಒಂದಲ್ಲೇ ಅವು.
ಏ, ನಾವ್ ಮೂರ್ ತರ ಮಾಡ್ತಾಳ್ರಿ
ಪಲಾವ್ ಒಂದೇ, ಒಗ್ಗರಣೆ ಅನ್ನ ಅಂದ್ರು ಒಂದೇ, ಚಿತ್ರಾನ್ನ ಅಂದ್ರು ಒಂದೇ.
ಇವು ಎಲ್ಲ ಒಂದನ.
ಏ ಸುಮ್ನೆ ರೀ, ಏ ಮಾಡ್ರಿ ಬನ್ನಿ ಡೈರೆಕ್ಟ್.
ಇದು ನಾವು ಮಾರ್ಕೆಟ್ದಿಂದ ಬರಾಗ ನಮ್ಗೆ ಪರಿಚಯದವ್ರ ಒಬ್ರು ಭೇಟಿ ಆಗಿದ್ರಿ.
ಹ್ಮ್
ಹಾ ಹಾ ಹಾ
ಅವ್ರ ಮನ್ಯಾಗ ಒಂದ್ ಕನ್ಯೆ ಆದತ್ರಿ. ಆಕಿಗೆ ಯಾವ ಗಂಡ ಮನಸ್ಸಿಗೆ ಬರ್ಲಾರ್ದಕ್ಕ ಮನ್ಯಾಗೆ ಕೂತ್ ಬಿಟ್ಟಾಳ. ಅವ್ರು ಹೇಳಿನಿ ಹೇಳಿನಿ ನಮ್ಮ ಏ ಶಾರುಖ್ ಖಾನ್ ಅಲ್ರಿ, ನಮ್ಮ ಏರಿಯಾದಾಗೆ ಶಂಕರ್ ನಾಗನ್ ಗತ್ಲೆ ಅದಾನ್ರಿ ಹುಡುಗ ಅಂತ ಹೇಳಿನಿ.
ಹೇಳ್ಬೇಕಿಲ್ಲ, ಜೂನಿಯರ್ ಶಾರುಖ್ ಖಾನ್ ನಿಂತಂಗ ನಿಂತಾನಂತೇಳಿ. ಹ್ಮ್ ಯಪ್ಪ.
ಇಲ್ಲ ಇಲ್ಲ ಇಲ್ಲಿ ಏನೋ ಆಕ್ಟಿಂಗ್ ಮಾಡ್ಬೇಡ್ರಿ ಅವ್ರದ್ದು, ಅಲ್ಲಿ ಮಾಡಕತ್ತಿರ ಅಲ್ಲಿ ಕರ್ಕೊಂಡ್ ಹೋಗಿಲ್ಲ.
ಹ್ಮ್ ಆ ಆ
ಅವ್ರು ಭಾಳ ಖುಷಿ ಪಟ್ಟಾರ ಹಿಂಗ್ ಹೇಳಿನ.
ಹೌದಾ?
ಅಗದಿ ಎಳಕದಾರ ಹಂಗ ಹಿಂಗ ಭಾರಿ ಶ್ರೀಮಂತ್ರದಾರ್ರಿ. ಒಬ್ರ ಅವ್ರ ಮನ್ಯಾಗ ತಿಲ್ಲಾರ ಪಾಪಿ, ದಿನ ನಾಯಿಗೆ ಚಪಾತಿ ಹಾಕ್ತಾನ, ಬೆಕ್ಕಿಗೆ ಶೇಂಗಾದ ಹೋಳ್ಗೆ ಹಾಕ್ತಾನ ತಿಳಿನಿ.
ಅಂದ್ರ ನೀ ಮಾಡಿ ಹಾಕೋದಿಲ್ಲ, ಕೊಂಡ ತಂದ್ ಹಾಕ್ತಾನ ಹೇಳಿ.
ಹ್ಮ್ ಹೆಂಗಾರ ಹೇಳಿ.
ಹ್ಮ್
ಅಂದ್ರ ನೀವ್ ಬಾಳ್ ರಿಚ್ ಅದಿರಿ ಅಂತ ಹೇಳಕತ್ತಾರ.
ಹಾ ಹಾ.
ನೀ ರಿಚ್ ಅದಿ ಅಂದಿದ್ದಕ್ಕ ಅವ್ರ ಅಪ್ಪ ಹುಚ್ಚಿಡ್ದಂಗ ಆಗಿತ್ ನೋಡು.
ಅಯ್ಯಪ್ಪ, ಅಕ್ಕ ಐತಾ ನಿಂದು?
ಇಲ್ಲಿ ನಾ ಮಾತಾಡವ ಆಕೆ ಅಲ್ಲ, ನಾವಿಬ್ರು ಗಂಡ ಹೆಂಡತಿ ಬರ್ತೀವಿ, ಬಂದು ನಿನ್ನ ಕರ್ಕೊಂಡು ಹೋಗ್ತೀವಿ.
ಅದು ಗೊತ್ತಾಯ್ತು ಈಗ. ಹಾ, ಒಟ್ಟ ನಂದೆಲ್ಲ ಹೇಳಿ ಇಲ್ಲ.
ಅಲ್ಲಿ ಹೋಗಿ ಕನ್ಯಾದ ನೋಡಕತ್ತಿದ ನಿಂದೆಲ್ಲಾ ಹೇಳಿನಿ.
ಹ್ಮ್ ಹ್ಮ್.
ಇದ
ನಿಮಗೆ ಅರವತ್ತೆರಡು ವರ್ಷ ಆಗೈತೆ ಅಂತಾನೆ ಹೇಳಿವಿ.
ಅವ್ರೇನ್ ಅದನ್ನೇನ್ ವಿಚಾರ ಮಾಡಿಲ್ಲ ಅವ್ರ. ಅರವತ್ತೆರಡು ಆದ್ರೂ ಯಾಕೆ ಇರಲ್ಲ ಯಾಕಂದ್ರ ಅವ್ರು.
ಹ್ಮ್
ಅಂದಾರ ಏನ್ ಮಾಡ್ಯಾಳ?
ಆದ್ರ ಒಂದ್ ಕೆಲಸ ತಪ್ಪು ಮಾಡ್ಯಾಳ, ದುಬ್ಬದಾಗ ಮೂಲಾದಿ ಆಗೈತ್ರಿ ಅವ್ರಿಗೆ ತಂದ್ರೇಕಿ.
ಮೂಲವಾದಿ ಡುಬ್ಬದಾಗ ಆಗೋದಿಲ್ಲ, ಅದು ಬಗ್ಲಾಗ ಆಗ್ತದ.
ಅವ ಎಂತ ಹುಸ್ಸುಳಿ ಮಗ ಅವ. ಇರ್ಲಿ ಹೇಳ್ರಿ, ನಮ್ಮ ಮಳ್ಯಾಗ ನನ್ ಮನಸ್ಸಿಗೆ ಬಂದಂದ್ರ ಡುಬ್ದಾಗ ಮೂಲಾದಿ ಆದ್ರ ಆಪರೇಷನ್ ಮಾಡಿಸ್ತೀನಿ ಅಂದವ.
ಆಯ್ತು ಅವ್ರ ಒಟ್ಟ ಕನ್ಯೆ ಐತಿಲ್ಲ.
ಐತಿ, ನೀವು ರೆಡಿ ಆಗ್ರಿ, ನಾವು ಮನಿಗೆ ಹೋಗ್ತೀವಿ, ಹೋಗಿ ಊಟ ಗಿಟ ಮಾಡಿ ಮಕ್ಕೋತೀವಿ.
ಹ್ಮ್ ಹ್ಮ್ ಆಯ್ತು. ಹಾ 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 ಹಾ.
ಮಕ್ಕೊಂಡು ಮುಂಜಾನೆ ಎದ್ದು ಏನ್ ಬರ್ತೀವಲ್ಲ, ನೀವು ರೆಡಿ ಆಗ್ರಿ, ಕರ್ಕೊಂಡು ಹೋಗ್ಬಿಡ್ತೀನಿ.
ನಿಶನಾಗ ಇದಕ್ಕ ಬಂದ್ ಎಬಸ್ಪ ನಾನು ಹೋಗೋಣ.
ಐದಕ್ಕೆ ಯಾಕ್ರಿ? ಐದಕ್ಕೆ ಹೋಗಿ ಅವ್ರ ಮನಿ ಮುಂದೆ ಏನ ಅಲ್ಲಿ ಗಂಟೆ ಹೊಡಿತೇನ ದೇವ್ರ ಗುಡಿ ಅಂದ್ರ?
ಹಂಗಲ್ಲ, ಮತ್ತೆ ಮತ್ತೆ ಯಾರು ಬಂದು ಬುಕ್ ಮಾಡಿದ್ರಂದ್ರ
ಯಾರನ್ನು ಹಂಗಿರಂಗಿಲ್ಲ. ಅದು ನಿನಗ ಹೇಳೇವಿ, ನಿನಗ ಮೊದಲು ತೋರಿಸ್ತಾರ.
ಆತಲ್ಲ.
ನಿನ್ನ ಮನಸ್ಸಿಗೆ ಬಂದ್ರ ಹ್ಞೂ ಅನ್ನು, ಇಲ್ಲ ಅಂದ್ರೆ ಹಿಂಗ ಹೊಯ್ಕೋತ ಹೊಕ್ಕಿ
ಏ ಇಲ್ಲ, ಈ ಸಲ ಅದು ಎಂತದ ಇರ್ಲಿ, ಸಿಕ್ಕದ ಶಿವಾಯ ನಮ.
ಮಾಡ್ಕೋತಿ, ಹೌದಿಲ್ಲ?
ಹ್ಮ್
ಇಲ್ರಿ, ಆದ್ರ ಆ ಹುಡ್ಗಿಗ್ ಒಂದೇ ಒಂದ್ ಪ್ರಾಬ್ಲಮ್ ಐತ್ರಿ. ಈ ಹಲ್ಲ ಐತಲ್ರಿ, ಈ ಹಲ್ಲೇ ಇಲ್ರಿ.
ಮತ್ ನಂದೇನ ಅದಾವನು, ನಾನು ಓಸು ಹಂಗಾಗ್ಯಾವ.
ಇವನು ಒಳಗೇನು ಬಿದ್ದಾವಳ.
ಏ, ಅಲ್ಲ ಅಲ್ಲ ಹೇಳ್ಬೇಕಲ್ವಾ, ಅದಕ್ಕೆ
ಹ್ಮ್ ಹೇಳ್ಬೇಕು ಹೇಳ್ಬೇಕು.
ನೀ
ಅಲ್ವಾ ಗಿಲ್ವಾ ಎಲ್ಲಿ ತಂದಾಳೆ ಈಕಿನ?
ಆಕಿ ಬೆಂಗಳೂರ್ದಾಕ ಯಾಕ?
ಏ ಈಕಿನ್ ಬಿಡ್ಲೆ, ಒಳಗ ಕಳಿಸು, ಶುದ್ಧ ಕನ್ನಡ ಮಾತಾಡಕ್ ಕಲಿಸ್ತೀನಿ.
ಮತ್ ನಾ ಎದಕ್ಕದೀನಿ?
ಹ್ಮ್ ಹ್ಮ್ ಹ್ಮ್
ಆಕಿ ಬೆಂಗಳೂರ್ದಕ್ಕೆ ಆದ್ರೆ ಏನಾಯ್ತು, ನಾ ಬಿಜಾಪುರದವದೇನಿ, ನಾ ಕಲಿಸ್ತೀನಿ ಕನ್ನಡ.
ಆಯ್ತಾಳ, ಬರ್ತೀನಿ. ಹ್ಮ್ ತಯಾರಾಗ್ತೀನಿ.
ಬಾಬಾ ಇಲ್ಲೇ ಇಲ್ಲೇ ನಿಂತಂದ್ರ ಅವ ಅಂಕಲ್ ತಂದು ಓದ್ಲಕ್ ಹಸ್ತಾನವ.
ಆಪ.
ಬಾಯ್ ಅಂಕಲ್ ರೀ.
ಅಯ್ಯಯ್ಯೋ ಅಯ್ಯೋ, ಈಕಿನ ಈ ಸಿಕ್ಕರು ಬೇಷ ಆಗ್ತಿತ್ತಲ್ಲೋ. ನೋಡಿ ಇವ್ರು ಅವನು ಆ ಮಗ ಬಗಲಂದು ಇಳವಲ್ಲ, ಈ ಮಗ ಹೆಗಲ ಮೇಲೆ ಕೈ ಹಾಕಿದ್ದು ತೆಗ್ಯವಲ್ಲ. ನನ್ನ ಹಣೆ ಬರ ಏನಾಗಿರ್ಬೇಕು ನೋಡಿ ನೋಡಿ. ಹ್ಮ್ ಹೊಯ್ಕೊಳ್ಳೋದ ಆಗ್ಯದ.
ಬಾ ಬರೋಣ. ಹಾ ರೀ, ಹೋಗೋ ಮುಂದೆ ಹೇಳ್ತೀನತ್ರಿ.
ಏ ಆಟೋ ಯಾಕೆ ಕಳಿಸಿದಿ? ಹಿಂದಗಡೆ ನಡ್ಕೊಂತ ಹೋಗೋಣ ಏನ?
ಎಷ್ಟು ಹುಚ್ಚದೇವ ಮರಾಯನಿ.
ಹಾ
ಅಲ್ಲ, ಬೀಗರಿಗೆ ಆಟೋದಾಗ ಬಂದೀವಂದ್ರ ನಿನ್ನ ಮರ್ಯಾದಿನೂ ಅಲ್ಲ, ನಮ್ಮ ಮರ್ಯಾದಿನೂ ಅಲ್ಲ.
ಹಾ ಹಾ ಹಾ
ನಾ ಅಲ್ಲಿ ಹೋಗಿ ಕಾರ್ನ್ಯಾಗ ಬಂದೀವ್ರಿ, ಅವ್ನ ಡ್ರೈವರ್ ಡೀಸೆಲ್ ಹಾಕೊಂಡ್ ಬರ್ತೀನಂತ ಕಾರ್ ತಗೊಂಡ್ ಹೋಗ್ಯಾನ, ನಾವ್ ಇಲ್ಲೇ ಇಳದ ನಡ್ಕೋತ ಬರಾಕತ್ತೀವಿ ಅಂತ ಹೇಳುದ್ ನಾವು.
ಏನ್ ಶಾನೆ ಹೋದ ನೀವ?
ಹಾ ಹಾ ಅದು ಹೇಳ್ದವನ, ನೀ ಗಲೀಜ್ ಕೈ ಕೊಡ್ಲಾಕ್ ಹೋಗ್ಬೇಡೇನ, ಈಚೆ ಕಡೆ ಬಾನಿ.
ಹೌದಲ್ಲ? ಆಯ್ತು ಆಯ್ತು ಆಯ್ತು.
ಅವ ಸಣ್ಣಗೆ ಹೆಗಲ್ ಮ್ಯಾಗ ಕೈ ಹಾಕೋಪಕ್ಕೆ ಅವ. ಏ ನೀ ನಿಂದ್ರ, ನೀ ಯಾಕೆ ಅವನ ಮಗ್ಗಲ್ ಹೊಕ್ಕಿ ಇಲ್ಲಿ ಬಾಲ, ನೀ ನಡಿ.
ಹಾ
ಆಗ
ಬಿಡ್ರಿ, ಕಸ್ಕೊಂತಾರ ಯಾರ?
ನಾ ಏನ್ ಹೇಳತ್ತೀನಿ, ನೀ ಇದಕ್ಕೆ ಹಾಕಿನಿ ಈಚೆ ಕಡೆ ತಗೊಂಡಿದ್ನ ಮಂಗ್ಯಾನ್ ಗತ್ಲೆ ಮಾಡ್ಲಕ್ ಹೋಗ್ಬೇಡ.
ಹ್ಮ್ ಹ್ಮ್.
ಕನ್ಯಾ ನೋಡಕ್ ಹೊಂಟಿ, ಹೋಗ್ತ ಮೇಂಟೈನ್ ಮಾಡ.
ಏ ಅದು ಬಿಡಂಗಿಲ್ಲ, ಯಾವ್ದು ಬಿಟ್ರು ಆ ಮೆಂಟೇನ್ ಬಿಡಂಗಿಲ್ಲ, ಅದ ಮೆಂಟೇನ್ ಬಿಡಂಗಿಲ್ಲ.
ಹಾ, ಹೋಗ್ ಹೋಗ್ತ ಮೇಂಟೈನ್ ಮಾಡ್ಬೇಕು. ಏ ಹೇಳ, ನಿನಗೆ ಹಿರಿತನ ಅಂತೇಳಿ ಹಿರಿಯ ಮನುಷ್ಯ ಅಂತೇಳಿ ನಿಂದ ಎದಕ್ ಕರ್ಕೊಂಡ್ ಬಂದ ಅವ್ನು ಕೂಡ ನೀನು ಜಿಗಿದಾಡ್ಕೋತ ಬರ್ಲಾತಿ. ಬುದ್ಧಿ ಮಾತ್ ಹೇಳು.
ಏಯ್
ಏಯ್
ನೀನ ನಾನು ಬಿಟ್ಟು ಮುಂದ್ ಮುಂದ್ ಹೊಂಟಿಲ್ಲ, ನಿನಗ್ ನೋಡಕ್ ಹೊಂಟದ ಏನ?
ಏಯ್
ಬಾರೋ ಮರಿಯ, ನಿಂದೇನ್ ಕಿರಿಕಿರಿ, ಮದ್ವೆ ಆಗ್ತಾ ಇಲ್ಲ?
ಸುಮ್ ಹೋಗ್ಬಿಡು ನೀನು ಹೊಳ್ಳಿ ಅವ್ನು ಕರ್ಕೊಂಡ.
ಹಾ, ಎಷ್ಟ್ ಕಿರಿಕಿರಿ ಮಾಡ್ತಿ.
ನಾನು ಹೆಂಡತಿ ಅಟ್ಟು ಬುದ್ಧಿ ಇಲ್ಲ ಅಲ್ಲೋ ಮರ ನಿನಗ.
ಹೌದು, ಕನ್ಯೆ ಏನೋ ನೋಡಕ್ ಹೊಂಟಿವಿ, ಪಾಪ ಇದನ್ನ ಯಾಕೆ ತಂದಿದಿ?
ಹಾ,
ಯಾವಾಗ್ಲೂ ಬಗಲಾಗಿದ್ದಾವ, ತೆಳಗ್ ಇಳ್ದಿಲ್ಲ.
ಅದು ಬರಬರಿ ಅದಪ್ಪ ನೀ ಹೇಳೋದು.
ಹ್ಮ್
ಅಂದ್ರ ಮೂರ ಮಂದಿ ಹೋದಿವಿ ಅಂದ್ರ ಮೂರ ಬಟ್ಟೆ ಆಕೈತಿ. ಅದಕ್ಕೆ ಇವ ಇನ್ನ ಮಕ್ಕೊಂಡಿದ್ದ ಹಾಸಿಗ್ಯಾಗ ಹೋಗಿ ಅವ್ನ ಹೆಂಡತಿಗೆ ಹೋದ್ರೆ ಎಬ್ಬಿಸಿ ಹೊರಗೆ ಹಾಕೊಳ್ಳೋ ಹಂಗ ಕರ್ಕೊಂಡ್ ಬಂದಿನಿ.
ಹ್ಮ್ ಹ್ಮ್
ಮಳ್ಳ ನನ್ನ ಮಗ ಮಾರಿ ಸಹಿತ ತಕೊಲಾರ್ದೆ ಬಂದಾನ.
ಹಂಗ ಬಂದಲ್ಲ.
ಹ್ಞೂ, ನಾನು ಹೆಂಡತಿ ಅಂದ್ರು ಒಂದ್ ಚರಿಗೆ ನೀರ್ ಕುಡ್ತೀವಿ ತಕ್ಕೋರೆ ಅಂದ. ಏ ಹೇ ಅಲ್ರಿ, ಅಲ್ಲಿ ಏನ್ ಕನ್ಯಾ ನೋಡ್ಕೋತೀವಲ್ಲ, ನೀವು ಹುಡುಗಿನ ಪಾಸ್ ಮಾಡ್ತಾನೆ ಎರಡು ಚರಿಗೆ ಜಳಕ ಮಾಡ್ತೀನಿ ಇಲ್ಲಿ ಅಂದವ.
ಹಾ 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 ಒಟ್ಟ ಏನ್ಲೇ ಅಪ್ಪ, ನನ್ನ ಬಗ್ಗೆ ಎಷ್ಟು ಕಾಳಜಿ ಐತಲೆ.
ನೀ ಆಗ ಹುಚ್ಚರ್ಗತ್ಲೆ ಮಾಡಬಾರ್ದು, ನಿನ್ನ ಮದಿ ಹೋಗ್ತ ಮೇಂಟೈನ್ ಮಾಡ್ಬೇಕು.
ಇಲ್ಲೋ ಕಾಳಜಿ ಹೋಗ್ತು ಮೇಂಟೈನ್ ಮಾಡ್ತೇನೆ, ಬೇಕಾದ್ರೆ ನಾ ಹಿಂಗ್
ಏ ಇದು ಪೋಕ್ ತಂದಿದ್ದು. ಏ ಇವನ್ ಕನ್ಯಾನೆ ತೋರ್ಸೋದು ಬೇಡ, ನಡಿ.
ಏ ತಪ್ಪಾತು ತಪ್ಪಾತು ಪಾಪ
ಸಣ್ಣಗೆ ನಾನು ಹೆಂಡತಿನ ತಾಕಿ ಬಿಡಕ್ ಹೊಂಟೆ ಮರ ನೀ.
ಹೋಗ್ತಾ ಅಂದ್ಯಲ್ಲ.
ಯಾವ ಸಿಕ್ಕ್ರ ಯಾರು ಏನ್
ಇದು ಪೋಕ್ ತತ್ತಾರ ಇದಕ್ಕ
ಹಾ
ಮಾಡ್ತಾನ ಹೇಳಕ್ ಬರುದಿಲ್ಲ ಮಾರಾಯ ಅವ.
ಆರ್ ತಿಂಗಳಾಯ್ತು ಮದುವೆಯಾಗಿ ನಾ ತೆಕ್ಕಿ ಬಡ್ದಿಲ್ಲ.
ಬರ್ರಿ.
ಏ ಹುಡುಗನ್ ಮುಂದೆ ಬಿಡಪ್ಪ, ನಡಿಯಪ್ಪ ನೀ.
ಏ ಏ
ಏ ಏ ಏ ಏ ಏ ಎಲ್ಲಿ ಹೊಂಟಿನಿ?
ಹಿಡೀಲೇ ಅವನು. ಅಲ್ಲ, ಅವರು ನಮ್ಮ ಪರಿಚಯದವ್ರು. ಇವನ ಹುಡುಗತ್ ಹೇಳೋ ತನಕನು ಹಂಗ ಕೀಡಿ ಶಟದಂಗ ಶಟಿಲಕ್ ಹೋಗ್ಬೇಡ.
ಹೋಗ್ಬಾರ್ದು.
ಏ ನಿನ್ನ ಬೈದ
ನಾ ಇದ್ದಂಗ ವಾಸ್ ಬಂದ್ ಕಡೆ ಹೊಕ್ಕಾನ.
ಸುಮ್ಮ ಏ ಅವನ ಕೈ ಹಿಡ್ಕೊಂಬರ್ಲೆ.
ಹ್ಮ್.
ಆ ಮಗನ ಪೇರ್ಕ ಹೊರ್ಕೊಂಡು ತಿನ್ಕೋತ್ ಕೂತಾನ ಮತ್ತ. ನಮಸ್ಕಾರ ರೀ.
ಹಾ ನಮಸ್ಕಾರಪ್ಪ, ನಾ ಹೇಳದ್ ಏನ್ ಮಾಡ್ದೆ?
ಹಾ, ಅದ್ಕ ಬಂದೀವ್ರಿ, ನೀವ್ ಹೇಳಿದ ಕೆಲ್ಸಕ್ಕ ಬಂದಿನ್ರಿ ನಾ ಈಗ.
ಹೌದಾ?
ಹಾ ಹಾ ರೀ.
ಕುಂದ್ರ ಕುಂದ್ರ ಬರ್ರಿ.
ಏ ಬಾ.
ಏಯ್ ಇಲ್ಲೇ ಕುಂದ್ರು, ಅಲ್ಲೇ ಕುಚ್ಚಿ, ಇಲ್ಲೇ ಕುಂದ್ರ.
ಆ, ಅದೇ ನಿಮ್ಗೆ ಹೇಳಿದ್ನಲ್ರಿ ನಾ, ವರ ಶಂಕರ್ ನಾಗನ್ ಗತ್ಲೆ ಅದಾನ, ಕಂಡಾಪಟ್ಟಿ ರಿಚ್ ಅದಾನ, ಹುಚ್ಚರ್ಗತ್ಲೆ ಮಾಡ್ಲತ್ತಾನ್ರಿ ಅಂತ ಹೇಳಿ.
ಹಾ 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 ಹಾ
ಅಂದ್ರ ಕನ್ಯಾ ಸಿಗ್ಲಾರ್ದಕ್ಕ ಇವ್ರ ರೀ ಅವ್ರು.
ಏನೋ ನೀನು ಚಡ್ಡಿ ಮ್ಯಾಗೆ ತೊಗೊಂಡ್ ಬಂದಿಯಲ್ಲ?
ಪ್ಯಾಷನ್ ರೀ, ಪ್ಯಾಷನ್. ನಮ್ಮ ಏರಿಯಾದಾಗೆ ಇವ್ನಂಗ್ ಪ್ಯಾಷನ್ ಮಾಡೋರೇ ಇಲ್ಲ, ಇವ್ನಂಗ್ ಮೆರೆದಾಡೋರೇ ಇಲ್ಲ. ಯಾಕೆ ಹೇಳ್ರಿ? ಸಿಕ್ಕಾಪಟ್ಟಿ ಆಸ್ತಿ ಅದ್ರಿ, ಒಬ್ನೇ ಮಗ ರೀ, ಅವ್ವ ಅಪ್ಪ ಅಂತೂ ತೀರ್ಕೊಂಡಾರ.
ಹಾ
ಹಾ
ಹಾ ರೀ, ಒಟ್ಟು ಏನೂ ಇಲ್ಲ.
ಉಸುರು ಗೈಪ.
ನೀವು ನಾಳೆ ಮಗಳನ್ನ ಕೊಟ್ರು ಅತ್ತಿ ಕಿರಿಕಿರಿ ಇಲ್ಲ, ಮಾವನ್ ಕಿರಿಕಿರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ ಹಾ, ಅವ್ರದ್ ಅವ್ರ ಮಾಡ್ಕೊಂಡ್ ತಿನ್ನೋದ್ರಿ.
ಅದೇನು ಒಣಗ್ಯದಲ್ಲ ಬಳ್ಳಿ ನಿಮ್ದು ಅನ್ನೋದು, ಬಳ್ಳಿ ಒಣಗ್ಯದ, ನೀರ್ ಬಿಡ್ಬೇಕಿಲ್ಲ ಅದಕ್ಕ.
ಯಾಕ ಅದ್ರ ಬೀಜ ಒಯ್ದು ನಿಮ್ಮ ನಿಮ್ದು ಹಚ್ಕೋಬೇಕಂದಿದ್ದೆ, ಏನ್ ಬಂದ್ ನೀರ್ ಬಿಡ್ಬೇಕಂತ ಮಾಡಿದ್ದೆ?
ಅಲ್ಲ ಅವ್ರು ಹ್ಞೂ ಅಂದ್ರೆ ಏನು ದಿನ ಬಂದು ನೀರ್ ಬಿಟ್ಟು ಹೋಗ್ತಿದ್ನಲ್ಲ.
ಏ ನಿನ್ನ ಎದಕ್ ತಂದಿವಿ, ಆ ಕೆಲ್ಸ ಮಾಡ್ಕೋ, ಇಲ್ಲಿ ನೀರ್ ಬಿಡ್ಲಾಕ್.
ಹ್ಞೂ ಹೌದು ಅಲ್ಲ. ಹಾ ಹೋಗ್ ಮೇಂಟೈನ್.
ಏನ್ ಹೇಳಿನ? ಅದೇ ರೀ ನೋಡ್ರಿ, ಹಿಂಗ್ರೆ ಹೇಳ್ತೀವರ ಬಾಳ ರಿಚ್ ಅದಾನ್ರಿ.
ಹಾ,
ಒಟ್ಟ ನಿಮ್ ಹುಡುಗಿ ಮನಿ ಹೊಕ್ತು ಅಂದ್ರ ಹೊರಗೆ ಬರೋದೇ ಇಲ್ಲ,
ಒಟ್ಟ ಒಳಗಿನ ಕಾಲ್ ಹೊರಗಿಲ್ಲ.
ಏನು ಕೇಳಬ್ಯಾಡ್ರಿ.
ಹಾ,
ಅದು ಹೇಳು, ವಿಮಾನದಾಗನು ಅಡ್ಡಾಡ್ತಿರ್ತಾನ ಒಮ್ಮೆ ಅಂತೇಳಿ.
ಹಾ ಹೊಕ್ಕನ್ರಿ, ಈ ಮ್ಯಾಗ ಹಾರಾಡ್ತಾವಲ್ರಿ.
ಯಾ ವಿಮಾನ ಯಾ ಈ ಬಿಡಿಸಿ ಹೇಳು ಅಮರ ನನಗ.
ಅವಂಗ ಇನ್ನೊಂದ್ ಏನಾಗೈತ್ ಗೊತ್ತನ್ರಿ, ಈ ಆಟೋದಾಗ ಅದ್ರಾಗ ಇದ್ರಾಗ ತಿರ್ಗಾಡೋ ಅಭ್ಯಾಸ ಇಲ್ರಿ ಅವಂಗ.
ಹಾ ಹಾ ಹಾ
ಇಲ್ಲಿದಿಂದ ಏನಾರ ಬೆಂಗಳೂರ್ಗ್ ಹೋಗ್ಬೇಕಾಗಿತ್ತ ತಿಳಿರಿ ನೀವು, ಎಲ್ಲಾರು ಬಸ್ಸಿಗೆ ಹೋಗ್ತಾರ ಟ್ರೈನಿಗೆ ಹೋಗ್ತಾರ ಇಲ್ರಿ?
ಹಾ ಹೌದು.
ಇಲ್ಲ ನೋಡ್ರಿ, ಅವ ಅವನ ತಲಿ ಕೆಡ್ತಂದ್ರ ಹೆಲಿಕಾಪ್ಟರ್ ಇಲ್ಲೇ ತಂದ್ ಇಳಿಸಿ ಹೆಲಿಕಾಪ್ಟರ್ದಾಗ ಹೋಗ್ಕನ್ರಿ ಅವ.
ಹಾ, ಯಾ ಡೇಂಜರ್ ಮನುಷ್ಯನ ಕರ್ಕೊಂಡ್ ಬಂದಿಪ್ಪ.
ಮತ್ ಅದಕ್ಕೆ ಹೇಳತ್ತೀನಿ.
ಏ ನಮ್ಮ ಹೆಲಿಕಾಪ್ಟರ್ ಮ್ಯಾಳಿ ಮ್ಯಾಗ ನಿಂದ್ರಿಸ್ತೀವಿ ಅಂತ ಹೇಳು.
ಹಾ ಅದನ್ನೇ ಹೇಳತ್ತೀನಿ.
ಹ್ಮ್
ಈಗ ನಾಳೆ ಮನಿ ಕಟ್ಲತ್ತಾನಲ್ರಿ, ಆ ಹೆಲಿಕಾಪ್ಟರ್ ಬಂದ್ ಮನಿ ಮ್ಯಾಗೆ ನಿಂದಿರ್ಬೇಕದು.
ಹಾ, ಯಾವ್ದು ಪ್ಲಾಸ್ಟಿಕ್ದಾ?
ಪ್ಲಾಸ್ಟಿಕ್ದಲ್ರಿ, ಮ್ಯಾಗ ಹಾರಾಡೋದೆ ಹಂಗ. ಅದಕ್ ಇದು ಮಾಡತಾನ ಗ್ರೌಂಡ್ ಮ್ಯಾಗ, ಮ್ಯಾಳಿಗೆ ಮ್ಯಾಗ ಅಟ್ಟ ದೊಡ್ಡದೈತ್ರಿ.
ಹಾ ಹಾ ಹಾ, ಅವ್ರದ್ದು ಅಷ್ಟ್ ದೊಡ್ಡದೈತಿ ಅಂದಂಗ ಆಯ್ತು.
ಈಗ ಬೀಜ ಯಾಕೆ ಕೇಳ್ದ ಗೊತ್ತನಾವ?
ಹಾ ಹಾ ಹಾ,
ಅದೇನ್ ನಿಂದಿರ್ತದಲ್ಲ ಹೆಲಿಕಾಪ್ಟರ್ ಮ್ಯಾಗಿನ ಗ್ರೌಂಡಿಗೆ ಸುತ್ತಮುತ್ತ ಬೆಳ್ಳಿ ಹಬ್ಸಾವ.
ಒಟ್ಟ
ಹಾ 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 ಹಾ
ಹಾ
ಅದ ಬಹಳ ಅನುಕೂಲ ಅದ್ರಿ.
ಬೆಳ್ಳಗೆ ಬಗೆಹರ್ಸೋರು.
ರಿಸೈನ್ ರೀ, ರಿಸೈನ್.
ಇವ್ರು ನಮ್ಮ ಹೆಣ್ಮಕ್ಳ್ರಿ.
ಹಾ, ಅದಕ್ಕೆ ನಡ್ಬಾರ್ಕ್ ಮಾತಾಡಿದ್ರೇನು?
ಇಲ್ಲ ನಡ್ಬರ್ಕಲ್ಲ, ಆಕಿಗೆ ಜಾಸ್ತಿ ನಮ್ಗತೆ ಕನ್ನಡ ಹೊಳ್ಳಂಗಿಲ್ರಿ.
ಹಾ.
ಹಾ, ಫಾರಿನ್ದವ್ರೇನು?
ಯಾಕಂದ್ರೆ ಈಕಿನೂ ಈ ಕಡೆ ಕೇಳ್ರಿ. ಏ ಅಲ್ರಿ, ಬೆಂಗಳೂರದವ್ರ ಅವ್ರು.
ಹಾ, ಓ
ಹಾ ಅಲ್ಲಿದಿಂದ ತೊಗೊಂಬಂದಿನ್ರಿ ನಾ. ಅದು ಹೋಲ್ ಬಿಡ್ರಿ, ನಮ್ದು ಹೆಂಗೋ ನಡ್ದೈತಿ.
ಹಾ ಅವಂದು ಚಲೋ ನಡ್ದದ್ರಿ, ಆದ್ರ ಆ ಏರಿಯಾದಾಗ ನಂದ ಹದಗೆಟ್ಟದ್ರಿ.
ಏನು ಮರ ಪೂರಾ ಹದಗೆಟ್ಟವನಿ ತಂದಿಯಲ್ಲ,
ನೀವ ಅವತ್ ಮಾರ್ಕೆಟ್ನಾಗ ಸಿಕ್ಕಾಗ ಹೇಳಿದ್ರಿಲ್ಲ, ಅಲ್ಲ ಎಂತದಕ್ಕಿರ್ಲ ಕರ್ಕೊಂಬ ಅಂದ್ರಿ.
ಹದಗೆಟ್ಟವನಿ ಕರ್ಕೊಂಡ್ ಬಾ ಅಂತೇಳಿ.
ಆದ್ರೂ ನಾ ಅಟ್ಟ ನಾವ್ನಂಗ ಹದಿಗೆಟ್ಟಿಲ್ಲ ಹೇಳ್ರಿ, ನಾ ನಿಮ್ಮಟ್ಟು ಹದಿಗೆಟ್ಟಿಲ್ಲ, ನಾ ಚಲೋ ಮನುಷ್ಯನ ಕರ್ಕೊಂಡ್ ಬಂದನ್ನ.
ಹಾ,
ನೀವು ಹ್ಞೂ ಅಂದ್ರ ಒಂದ್ ಒಂದ್ಸಲ ಹುಡುಗಿನ ಕರೆದ್ ಬಿಡ್ರಿ, ಆ ಹುಡುಗಿನ ನೋಡ್ಕೊಂಡ ಹೋಗ್ತೀವಿ. ಮತ್ ನೀವ್ ಯಾವಾಗ ಹೇಳ್ತಿರ್ಲ ಅವಾಗ ಬಾ ಅಂದ್ರ ಬರ್ತೀವಿ, ಮಾತಾಕತಿ ಮುಗ್ಸುನು.
ಏನು ಮಾತಾಕತಿ ಮುಗ್ಸೋದ್ ಬ್ಯಾಡ ಬಿಡು.
ಏ ಒಳಗ್ ಹೋಗ.
ಏ ಸುಮ್ಮ ಮರ ಒಳಗ್ ಹೋಗನಕ್ಕೆ ಮಾವನ್ ಮನಿ ಮಾಡಿ ಏನಿದು?
ಇಲ್ರಿ, ಹುಡುಗಿನ ತಯಾರು ಮಾಡಿ ಕರ್ಕೊಂಡ್ ಬರ್ಲಿ ಅಂದೆ.
ಹಾ, ಹಿಂಗ ಅನ್ನೋಲ್ಲ
ನಾನ ಒಳಗೋಗಿ ನೋಡ್ಕೊಂಡೇ ಬರ್ಲೇನು?
ಏ
ಅಧಿಕ ಪ್ರಸಂಗಿ, ಅಧಿಕ ಪ್ರಸಂಗಿ, ಕುದ್ಕೋ ಅಲ್ಲಿ.
ಹೌದಲ್ಲ, ಪೋಕ್ಟ್ ಮೇಂಟೈನ್.
ಆ ಹುಡುಗಿನ ಕರೆದು ಬಿಡ್ರಲ್ಲ, ನೋಡ್ಕೊಂಡ್ ಹೋಗ್ತೀವಿ.
ನೋಡ್ತಮ್ಮ, ಎಕ್ಸಾಮ್ ಅದಾವ, ಬೆಳಗಾವ್ಕ್ ಹೋಗ್ಯಾಳ ಹುಡುಗಿ.
ಅಲ್ಲ ಇಲ್ಲಿ ಸಿಗಂಗಿಲ್ಲನು? ಜಾಮೂನ್ ತಿನ್ನಕ ಅಲ್ಲಿ ಯಾಕೆ ಹೋಗ್ಬೇಕು ಬೆಳಗಾವ್ಕ?
ಯಾವಪ್ಪ?
ಇಲ್ಲ ಇಲ್ರಿ, ಅವನಿಗೆ ಈಗ ಗೊತ್ತಾಗಿಲ್ಲ.
ಹಾ ಹಾ ಹಾ
ಸ್ವಲ್ಪ ಸ್ಪೀಡ್ಲಿ ಅಂದ್ರಲ್ಲ ಅದು ಬೇರೆ ಕೆಲ್ಸ. ಏ ಜಾಮೂನ್ ತಿಲ್ಲಕಲ್ಲು ಜಿಲೇಬಿ ಮಾರಿ ಅವನ.
ಹ್ಮ್
ಎಕ್ಸಾಮ್ ಅಂದ್ರ ಅವ್ರ ಅಂದ್ರ ಪೇಪರ್ ಬರಿಲಾಕ ಬೆಳಗಾವ್ ಹೋಗ್ಯಾಳತ್ತಕಿ.
ಪರೀಕ್ಷೆ ಪರೀಕ್ಷೆ.
ಹೇಳ ಅವ್ನ್ ತಿಳಿಸಿ ಒಂದ್ ಜರ.
ಏ ಅದು ನನ್ನ ಹೆಲಿಕಾಪ್ಟರ್ ಎಲ್ಲೈತಿ?
ಎದಕ್ಕ
ಅಲ್ಲೇ ಬೆಳಗಾವ್ಕ ಹೋಗಿ ನೋಡಿ ಬರ್ತೀನಿ.
ಇಲ್ಲ ಅದು ಸುಮ್ಮ ಅದು ಏನು ಮಾಡ್ಲಕ್ ಹೋಗ್ಬೇಡ. ಆ, ಈಗ ಒಂದ್ ಕೆಲ್ಸ ಮಾಡು, ನಿಂದು ಫೋಟೋ ತಗೊಂಬ ಅಂದಿದ್ನಲ್ಲ ತಂದೇನ?
ಹಾ, ನಿಮ್ ಫೋಟೋ ಕೊಡ್ರಿ.
ಹಾ
ನೀವ್ ಯಾಕೆ ಸುಳ ಮಳ ಇಲ್ಲಿ ಬರೋದು ಹೋಗೋದು ಮಾಡ್ತೀರಿ? ನಮಗ್ ಮತ್ ನಾಷ್ಟಾಕ ಊಟಕ್ಕ ನಿಮ್ಗೇನ್ ಬಡಿಯೋದು? ಹುಡುಗಿನ ಕರ್ಕೊಂಡ್ ಆ ಕಡೆ ಬರ್ತೀನ
ಫೋಟೋ ಎದಕ್ ಬೇಕ್ರಿ ಈಗ?
ಏ ತೋರ್ಸಾಕ.
ಓ ಹುಡುಗಿ ಬರೋಣ ಫೋಟೋ ತೋರ್ಸವ್ರ.
ಹಾ ತೋರ್ಸೋದು.
ಫೋಟೋ ತಂದೇನ?
ಅಲ್ಲ, ನಿಮ್ಮ ಮೊಬೈಲ್ಕ ಅವ್ರ ಫೋಟೋ ಕಳಿಸ್ತೀನಲ್ರಿ.
ಏ ಬೇಡ, ನಮ್ ಹುಡುಗಿ ನಂಬರ್ ಕೊಡ್ತೀನಿ.
ಹಾ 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 ರೀ.
ಹಾಗಾಗಿ ಆಕಿನೇ ಅಲ್ಲ, ಆಕಿನ ಮೊಬೈಲ್ಗೆ ಬಿಟ್ಬಿಡ್ರಿ.
ಹಾ ರೀ. ಹಂಗಾರೆ ಇವ್ರ ಮಗಳ ಮೊಬೈಲ್ ನಂಬರ್ ಏನು?
ಹಾ ಹಾ ಒಯ್.
ನಿಮ್ಮ ಮಗಳ ನಂಬರ್ ಇಟ್ಟು ಕೊಟ್ಟು ಬಿಡ್ರಿ.
ಹಾ
ಆ, ಅದನ್ನ ಅದ ವಾಟ್ಸಪ್ಪಿಗೆ ನಾ ಕಳಿಸ್ಬಿಡ್ತೇನತ್ರಿ.
ಹ್ಮ್
ಯಾಕಂದ್ರ ಅವ ನಮ್ಮ ಏರಿಯಾದಾಗ ರಜನಿಕಾಂತ್ ಇದ್ದಂಗ್ರಿ.
ಹಾ
ಇನ್ನ ಇನ್ನಾತನ ಯಾರಿಗಿ ಒಂದ್ ಫೋಟೋ ಕೊಟ್ಟಿಲ್ಲ ಅವ ನೆದರ್ ಹಾಕದ ಹೇಳಿ.
ಸ್ಟೈಲ್ ಮಾಡಿ ತೋರ್ಸಂದೇನು?
ಹಾ
ಸೊಮ್ಮೇನೋ ಅವಂಗ ಹುರುಪ್ ಹೆಚ್ಚಾಗಿ ನಿಮ್ಗೆ ಫೋಟೋ ಕೊಡ್ತಾನ್ರಿ ಅವ.
ಬೇಕಂದ್ರ ಶಂಕರ್ ನಾಗನ ಸ್ಟೈಲ್ ಮಾಡಿ ತೋರ್ಸಂದೇನ್ರಿ?
ಬ್ಯಾಡ ಬ್ಯಾಡ ಬ್ಯಾಡ, ಇಲ್ಲೇನ್ ಬ್ಯಾಡ, ಅವ್ರ ಎದಿಗಿದಿ ಹೊಡ್ಕೊಂಡಿದ್ದಾರ. ಅಲ್ಲಿ ಆಟೋ ಬರ್ತದ ನಡಿ, ಅಲ್ಲೇ ತೋರ್ಸಕತ್ತೈತಿ
ಆಯ್ತಾಯ್ತು.
ಬರ್ತೀವಿ.
ನಡಿ. ನಾವ್ ಬರೋಣ್ರೆ. ನಿಮ್ ಮಗಳ ನಂಬರ್ಕ ನಾ ಫೋಟೋ ಕಳ್ಸಿರ್ತೀನ್ರಿ.
ಹಾ
ಆಕಿ ಫೋಟೋ ನೋಡಿ ಏನ್ ಹೇಳ್ತಾಳ ಕೇಳ್ಕೊಂಡ ನನಗೊಂದ್ ಫೋನ್ ಮಾಡಿ ಹೇಳ್ಬಿಡ್ರಿ.
ಹಾ ಏ ಅವಳೆ ಮಾಡ್ತೀನಿ,
ಹಾ, ಇಲ್ಲ ಅಂದ್ರೆ ಹುಡುಗಿನ ಕರ್ಕೊಂಡ್ ನೀವೇ ಬಂದ್ಬಿಡ್ರಿ.
ಆ ಕಡೆ ಬರ್ತೀನಿ ನೋಡ್ರಿ.
ಅಲ್ಲೇ ಮಾತಾಕತಿ ಮುಗಿಸಿ ಗುಲಾಲ್ ಹಾರಿಸಿ ಬಿಡುನತ್ರಿ, ಅಂದ್ರ ಖುಷಿ ಹೆಚ್ಚಾಗಿ.
ಹ್ಮ್ ಗುಲಾಲ. ಹಾ ನಿಮ್ ಕಡೆ ಹಿಂಗೆ ಇದ್ದಂಗ
ಬಾ ನಡಿ ನಡಿ ನಡಿ.
ಅಲ್ಲ, ನೋಡ್ಲಾರ್ದನ ಹೋಗುದ?
ಕಾಣತ್ತದ.
ನೀನು ಕರ್ಕೊಂಡು ಬಂದು ಕೆರಳಿ ಹೊಡ್ಕೊಂಡಂಗಾಯ್ತು ಬಾ ನಾನು.
ಇವ್ರು ಯಾರು ಮರ, ಇವ್ರು ಹಿರ್ದವಳ ಹಡ ಗುಲಾಲ ಆರ್ಸಾನು ಕುಂಕುಮ ಆರ್ಸಾನು, ಕನ್ಯಾ ನೋಡಕ್ ಬಂದಾವ ಇವೇನ ಚಕಂದಿ ಆಡಕ್ ಬಂದಾರ ಇಲ್ಲಿ.